ನಾನು ಶ್ರೇಷ್ಠನೋ ಅಥವಾ ನೀನು ಶ್ರೇಷ್ಠನೋ ಎಂದು ಬ್ರಹ್ಮ ಹಾಗೂ ವಿಷ್ಣು ನಡುವೆ ಯುದ್ಧ ಪ್ರಾರಂಭವಾಗುತ್ತದೆ. ಈ ಸಮಯದಲ್ಲಿ ಒಂದು ಪ್ರಕಾಶಮಾನವಾದ ಕಂಬವೊಂದು ಪ್ರತ್ಯಕ್ಷವಾಗಿ ಅದು ಮರದ ರೂಪದಲ್ಲಿ ತೋರುತ್ತದೆ. ಅದರ ಬೇರುಗಳು ಪಾತಾಳದ ಒಳಗೆ ಹಾಗೂ ಮರದ ತುದಿಯು ಆಕಾಶಕ್ಕಿಂತಲೂ ಎತ್ತರಕ್ಕೆ ವ್ಯಾಪಿಸುತ್ತದೆ. ಆ ಮರದ ಆಳ ಮತ್ತು ಎತ್ತರವನ್ನು ತಿಳಿಯಬೇಕೆಂದು ಬ್ರಹ್ಮ ಮತ್ತು ವಿಷ್ಣು ನಿರ್ಧಾರ ಮಾಡುತ್ತಾರೆ. ಅಂತೆಯೇ ಬ್ರಹ್ಮ ಹಂಸ ಪಕ್ಷಿಯ ಅವತಾರ ತಾಳಿ ಮರದ ತುದಿಯನ್ನು ತಿಳಿಯಲು ಮೇಲೆ ಹಾರುತ್ತಾನೆ. ಅದೇ ಸಮಯದಲ್ಲಿ ವಿಷ್ಣುವು ಮರದ ಬೇರಿನ ಆಳ ತಿಳಿಯಲು ಹಂದಿ ರೂಪವನ್ನು ತಾಳಿ ಭೂಮಿಯನ್ನು ಕೊರೆಯುತ್ತಾ ಪಾತಾಳಕ್ಕೆ ಹೋಗುತ್ತಾನೆ. ಆದರೂ ಇಬ್ಬರಿಗೂ ಆ ಕಂಬದ ಅಂದರೆ ಆ ಮರದ ಬುಡ ಮತ್ತು ತುದಿಯನ್ನು ನಿರ್ಧರಿಸಲು ಸಾಧ್ಯವಾಗದೆ ವಾಪಸ್ಸು ಭೂಮಿಗೆ ಮರಳುತ್ತಾರೆ. ಆಗ ಕಂಬ ಒಡೆದು ಶಿವನ ಹೊರಗೆ ಬರುತ್ತಾನೆ. ಅಪಾರ ಶಕ್ತಿಯನ್ನು ಹೊಂದಿರುವ ಶಿವನನ್ನು ಕಂಡು ಇವನು ನಮಗಿಂತಲೂ ಶಕ್ತಿಶಾಲಿ ಎಂದು ಬ್ರಹ್ಮ ಹಾಗೂ ವಿಷ್ಣು ಭಾವಿಸುತ್ತಾರೆ. ಭಗವಾನ್ ಸದಾಶಿವ ಹಾಗೂ ಪರಾಶಕ್ತಿ ಅಂಬಿಕಾಯಿಂದಲೇ ಭಗವಾನ್ ಶಂಕರನ ಉತ್ಪತ್ತಿಯಾಯಿತು ಎಂದು ನಂಬಿಕೆ ಇದೆ. ಅಂಬಿಕಾ ಎಂದರೆ ಪ್ರಕೃತಿ, ಸದಾಶಿವ ಎಂದರೆ ಈ ಪ್ರಕೃತಿಯನ್ನು ಹುಟ್ಟಿಸಿದವನು ಎಂದರ್ಥ.